ಇಂದು Bharat ಅನುಸರಿಸುತ್ತಿರೋ ವಿದೇಶಾಂಗ ನೀತಿಯನ್ನ ಎಲ್ಲ ರಾಷ್ಟ್ರದವರು ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ರಾಷ್ಟ್ರ ಮೊದಲು ಅನ್ನೋ ತತ್ವದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಸ್ನೇಹಕ್ಕೆ ಬದ್ಧ, ಸಮರಕ್ಕೂ ಸಿದ್ಧ ಅನ್ನೋ ಸಂದೇಶವನ್ನ ಎಲ್ಲರಿಗೂ Bharat ಕೊಟ್ಟಿದೆ. ಯುದ್ಧ ನಿರತ ಉಕ್ರೇನ್ನಲ್ಲಿ ಸಿಲುಕಿದ್ದ ಭಾರತದ ವಿದ್ಯಾರ್ಥಿಗಳನ್ನ ಯಶಸ್ವಿಯಾಗಿ ಹಿಂದಕ್ಕೆ ಕರೆಸಿಕೊಳ್ಳಲಾಯಿತು. ಯುದ್ಧ ನಿರತ ಯೆಮನ್ನಿಂದ ಭಾರತೀಯರನ್ನ ಹಾಗೂ ಇತರ ರಾಷ್ಟ್ರದ ನಾಗರಿಕರನ್ನೂ ಸಹ ಸೌದಿ ಅರೇಬಿಯಾ ಜೊತೆ ಮಾತನಾಡಿ ಕೆಲವು ಗಂಟೆಗಳ ಕಾಲ ವೈಮಾನಿಕ ದಾಳಿಯನ್ನ ಸ್ಥಗಿತಗೊಳ್ಳೋ ಹಾಗೆ ಮಾಡಿ ಹೊರತರಲಾಯಿತು. ಕೋವಿಡ್ ನಂತರ ಭಾರತೀಯ ವಿದ್ಯಾರ್ಥಿಗಳನ್ನ ವಾಪಸ್ ಕರೆಸಿಕೊಳ್ಳೋದಕ್ಕೆ ಚೀನಾವು ಹಿಂದೇಟು ಹಾಕಿದಾಗ ರಾಜತಾಂತ್ರಿಕ ಮಾರ್ಗದಲ್ಲೇ ಚೀನಾವನ್ನ ಒಪ್ಪಿಸಲಾಯಿತು. ಆದರೆ ಅದೇ ಚೀನಾ ಅಧಿಕ ಪ್ರಸಂಗಿತನ ತೋರಿದಾಗ ಅವರ ಮೊಬೈಲ್ ಆ್ಯಪ್ಗಳಿಗೆ ನಿಷೇಧ ಹೇರಿ ಎಚ್ಚರಿಕೆ ಕೊಡಲಾಯಿತು. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.